ಗೂಗಲ್ ಅಕ್ಕ, ತಮಿಳ್ನಾಡಿನ ಕೊಡೈಕೆನಾಲ್ಗೆ ಹೋಗ್ತೀನಿ ಅಂತ ಕೇಳಿದಾಗ ಗೂಗಲ್ ಅಕ್ಕ,
ಹಾಗಾದರೆ ನೀನು ಸಿಲ್ವರ್ ಕ್ಯಾಸ್ಕೆಟ್ ವಾಟರ್ ಫಾಲ್ಸ್ಗೆ ಹೋಗಲೇಬೇಕು.
ಯಾಕೆ?
ಆ ಫಾಲ್ಸ್ನಲ್ಲಿ ಬೀಳೋ ನೀರು ಲಿಕ್ವಿಡ್ ಸಿಲ್ವರ್ ತರಹನೇ ಇರುತ್ತೆ.
ಹೌದಾ, ನಿಜನಾ? ಆ ಫಾಲ್ಸ್ ಅಲ್ಲಿ ನೀರೇ ಬೀಳುತ್ತೋ ಅಥವಾ ಸಿಲ್ವರ್ ಲಿಕ್ವಿಡೇ ಬೀಳುತ್ತೋ ಅಂತ ನಾನು ಯೋಚನೆ ಮಾಡ್ಕೊಂಡು ಕೊಡೈಕೆನಾಲ್ನ ಬಸ್ ಸ್ಟ್ಯಾಂಡ್ ಇಂದ ಬಸ್ ಹತ್ಕೊಂಡು
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಟಿಕೆಟ್ ಬಿಡಿங்க. உள்ள போயிருங்களேன், உள்ள தள்ளி போயிருங்க.
ಶಿವ ಅಂತ ಹೋಗುತ್ತಿದ್ದೆ.
ಬಸ್ಸಿನಲ್ಲಿ ಆಗ ಆಯ್ತು ಒಂದು ಚಿಕ್ಕ ಅಪಘಾತ. ಈ ಬೆಟ್ಟ ಗುಡ್ಡದ ಮೇಲೆ ಡ್ರೈವ್ ಮಾಡ್ತಾರಲ್ಲ, ಬಸ್ಸು, ಕಾರು, ಲಾರಿ, ಇವ್ರಂತೂ ಹೆವಿ ಡ್ರೈವರ್ಗಳು. ಇದು ಬೈ ಮಿಸ್ ಆಗಿ ಆಗಿದ್ದು, ಸದ್ಯ ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಮತ್ತೆ ಮುಂದುವರಿಯಿತು ನಮ್ಮ ಪ್ರಯಾಣ.
ನಮಸ್ಕಾರ ಶಿವ ಅಡ್ಬಿದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ ಮತ್ತು ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊಡೈಕೆನಾಲ್ ಬಸ್ ಸ್ಟ್ಯಾಂಡಿಂದ 6.5 ಕಿಲೋಮೀಟ್ರು ಟ್ರಾವೆಲ್ ಮಾಡಿಕೊಂಡು ಬಸ್ ಇತ್ತು, ಸದ್ಯ ಬಸ್ಸಲ್ಲಿ ಬಂದೆ. ಆ ಫಾಲ್ಸ್ನ ಕರೆಕ್ಟಾಗಿ ನೀವು ನೋಡಿ, ಆ ಬಿಸಿಲು ಬೀಳ್ತಾ ಇರೋದಕ್ಕೂ ಫಾಲ್ಸ್ ಮೇಲೆ ಏನು ಸಿಲ್ವರ್ ಬಿದ್ದಂಗೆ ಅನ್ನಿಸ್ತೈತೆ, ಸಿಲ್ವರ್ ಥರ ಅನ್ನಿಸ್ತೈತೆ. ಅದು ಬ್ಯಾಕ್ಗ್ರೌಂಡಲ್ಲಿ ಬಂಡೆಗಳು ಬಂದು ಬ್ಲ್ಯಾಕ್ ಕಲರ್ ಇದೆಯಲ್ಲ, ಆದ್ದರಿಂದ ಸಿಲ್ವರ್ ಥರನೇ ಇದೆ. ಮತ್ತೆ ಏನು ಗೊತ್ತಾ, ಇಲ್ಲಿಗೇನೋ ಬಂದ್ಬಿಟ್ಟು ಇಲ್ಲಿಂದ ಮತ್ತೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗೋದೇ ಒಂದು ತಲೆನೋವು ಇರೋದು. ಅಂದರೆ ಇಲ್ಲಿಗೆ ಬಸ್ ಫೆಸಿಲಿಟೀಸು ಅಷ್ಟೊಂದು ಇಲ್ಲ. ಆದ್ದರಿಂದ ಈ ನೀರು ನೋಡಿ ಹಿಂಗೇ ಹರ್ಕೊಂಡು ಹೋಗುತ್ತಾ, ಹಿಂಗೆ ಹರ್ಕೊಂಡು ಬಂದು ಇಲ್ಲಿ ಕೆಳಗೆ ಹೋಗ್ತಿದೆ. ಹಿಂಗೆ ಹೋಗಿ ಇಲ್ಲಿಂದ ರೋಡ್ ಹತ್ರ ಹೋಗಿ ಇದು ರೋಡು ಕೆಳಗೆ ಸೇತುವೆ ಮಾಡಿದ್ದಾರೆ ಗುರು. ಸೇತುವೆ ಮಾಡಿ ಕಾಡಿನೊಳಗೆ ಹೋಗ್ತಿದೆ ನೋಡಿ.
ಕೊಡೈಕೆನಾಲಿಂದ ಡೈರೆಕ್ಟ್ ಫಾಲ್ಸ್ಗೆ ಬಸ್ ಇದ್ದಿದ್ದ ಕಾರಣಕ್ಕೆ ಆರಾಮಾಗಿ ಫಾಲ್ಸ್ನಂತೂ ನಾವು ನೋಡಿದ್ವಿ. ಇಲ್ಲಿಂದ 2.1 ಕಿಲೋಮೀಟರ್ ದೂರದಲ್ಲಿ ಒಂದು ಮ್ಯೂಸಿಯಂ ಇದೆ. ಅದೇ ಮ್ಯೂಸಿಯಂ ಇವಾಗ ನೋಡಕ್ಕೆ ಹೋಗ್ತಿದೀವಿ. ನಾನು ಅನ್ಕೊಂಡಿದ್ದೆ 2.1 ಕಿಲೋಮೀಟರ್ ಅಷ್ಟೇ ಅಲ್ವಾ, ಯಾರಾದ್ರೂ ಡ್ರಾಪ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ
ಯಾರಾದರೂ ಪುಣ್ಯಾತ್ಮ ಬಂದ್ಬಿಟ್ಟು ಡ್ರಾಪ್ ಕೊಟ್ಬಿಟ್ರೆ ಸರಿ, ಇಲ್ಲಾಂದರೆ ನಡ್ಕೊಂಡು ಹೋಗೋ ಪರಿಸ್ಥಿತಿ. ಏನು ಮಾಡೋಣ, ಕಾರ್ಗಳು ನಿಲ್ಲಿಸ್ತಾರೆ, ಟ್ಯಾಕ್ಸಿಗಳು. ಟ್ಯಾಕ್ಸಿಗೆ ಜಾಸ್ತಿ ದುಡ್ಡು ಕೇಳ್ತಾರೆ. ಇಲ್ಲಂತೂ ಏನಿಲ್ಲ, ಒಂದು 5 ಕಿಲೋಮೀಟ್ರಿಗೆ 2000 ಕೇಳ್ಬೋದು. ಬಸ್ ಇದೆ, ನಿಲ್ಲಿಸ್ತಾರ?
ನಿಲ್ಸಲ್ಲ ಗುರು, ಎಲ್ಲಿ ನಿಲ್ಲಿಸ್ತಾರೋ ಇದು. ಈ ಥರ ಟೆಂಪೋ ಆದರೂ ಹೋಗ್ತಿದ್ರೆ ಟೆಂಪೋದಲ್ಲಾದರೂ ಕೇಳ್ಕೊಂಡು ಹೊಂಟೋಗ್ಬಿಡ್ತಿದ್ದೆ. ಗೊತ್ತಿಲ್ದಿರೋ ಊರು, ಗೊತ್ತಿಲ್ದಿರೋ ಜಾಗ, ಗೊತ್ತಿಲ್ದಿರೋ ಬೆಟ್ಟ ಗುಡ್ಡ, ಗೊತ್ತಿಲ್ದಿರೋ ರೋಡು, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಯಾರು ಜನನೇ ಓಡಾಡ್ತಿಲ್ಲ ಅಲ್ಲಿ ನೋಡಿ. ಯಾವಾಗಲೂ ಒಂದೊಂದು ಗಾಡಿ, ಯಾವಾಗಲೂ ಒಂದೊಂದು ಕಾರ್ ಓಡಾಡುತ್ತೆ. ಬಸ್ ಅಂತೂ ಓಡಾಡುತ್ತೆ, ಇಲ್ಲಿ ಬಸ್ ನಿಲ್ಸಲ್ಲ. ಮ್ಯೂಸಿಯಮ್ಗೆ ಹೋಗ್ಬೇಕು. ಇವಾಗ ಹೋಗ್ಬೇಕಾಗಿರೋ ಮ್ಯೂಸಿಯಂ ನೋಡಿ, 1.7 ಕಿಲೋಮೀಟ್ರ್ ಇದೆ. ಇವಾಗ ಹೋಗ್ಬೇಕಾಗಿರೋ ಮ್ಯೂಸಿಯಮ್ಮು 4 ನಿಮಿಷ ಆಗುತ್ತೆ ಅಂತ ತೋರಿಸ್ತವ್ರೆ. ನಡ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಗುರು.
ಲೈಫಲ್ಲೇ ಫಸ್ಟ್ ಟೈಮ್ ನನಗೆ ಈ ಥರ ಆಗಿದ್ದು. ನಾನು 5 ಜನ ಡ್ರಾಪ್ ಕೇಳಿದ್ರೆ ಅದ್ರಲ್ಲಿ ಒಬ್ಬರಾದ್ರೂ ಡ್ರಾಪ್ ಕೊಡ್ತಿದ್ರು. ಇಲ್ಲಿ ಹೋಗೋ ಬರೋರ್ನೆಲ್ಲರನ್ನೂ ಡ್ರಾಪ್ ಕೇಳ್ತಿದ್ದೆ, ಒಬ್ಬರು ಸಹ ಡ್ರಾಪ್ ಕೊಡಲಿಲ್ಲ. ಅಕ್ಕಪಕ್ಕ ಸುತ್ತಮುತ್ತ ಏನೂ ಇಲ್ಲ, ಯಾವ ಅಂಗಡಿ ಸಹ ಇಲ್ಲ, ಏನೂ ಇಲ್ಲ. ಫುಲ್ಲು ಗಿಡ ಮರ ಬೆಟ್ಟ ಗುಡ್ಡ ಪೂರ್ತಿನೋ, ಎಲ್ಲೋ ಒಂದೊಂದು ಗಾಡಿ ಓಡಾಡುತ್ತೆ. ಫುಲ್ಲು ಸುಸ್ತಾಗ್ಬಿಟ್ಟಿದೀನಿ, ಬಾಡಿಲಿ ಒಂದ್ ಚೂರು ಸಹ ಎನರ್ಜಿ ಇರಲ್ಲ. ಲಾಸ್ಟಿಗೂ ನನಗೆ ಡ್ರಾಪ್ ಸಿಗುತ್ತೋ ಇಲ್ವೋ.
ಸೋಲೋ ಟ್ರಾವೆಲ್ ಮಾಡಿದ್ರೆ ಇದೇನೆ ಆಗೋದು, ಯಾರು ನಿಲ್ಲಿಸ್ತಿಲ್ಲ. ಮ್ಯೂಸಿಯಮ್ಗೇನೋ ಹೋಗ್ಬಿಡ್ತೀನಿ ಗುರು, ಮ್ಯೂಸಿಯಮ್ಗೆ ಹೋಗ್ಬಿಡ್ತೀನಿ. ಮತ್ತು ಮ್ಯೂಸಿಯಮಿಂದ ಅಲ್ಲಿಗೆ ಹೋಗ್ಬೇಕಲ್ಲ, ಅದೇ ಇರೋದು ತಲೆನೋವು. ಅಕಸ್ಮಾತ್ ನಿಲ್ಲಿಸಿಲ್ಲ ಅಂದರೆ 7 ಕಿಲೋಮೀಟ್ರ್ ನಡಿಬೇಕು ಟೋಟಲಾಗಿ, ಎಲ್ಲ ಸೇರಿ 7 ಕಿಲೋಮೀಟ್ರ್. ಅಮಾಸೆಗೊಂದು ಹುಣ್ಣಿಮೆಗೊಂದು ಇಲ್ಲಿ ಗಾಡಿಗಳು ಓಡಾಡೋದು. ಬರ್ತೈತೆ ಅಮಾಸೆ, ಕೊಡ್ತಾನೆ ಡ್ರಾಪ್. ಹಾಂ, ಕೊಡಲ್ಲ ಗುರು ಇವರು.
ಸ್ವಲ್ಪ ಸಮಯದ ನಂತರ
ನಾವು ಒಂದು ಕ್ಯಾರೆಟ್ ಎಷ್ಟು? ಒಂದು ಕ್ಯಾರೆಟ್ ಎವಳ? 20, 10 ರುಪೀಸ್. Thanks ಅಣ್ಣ. ಎರಡು ಇಲ್ಲೇ ಬೆಳೆದಿರೋ ಅಂಥ ಕ್ಯಾರೆಟು. ಹೋಟ್ಲೇ ಇಲ್ಲ, ಊಟ ಮಾಡ್ಬೇಕು, ಟೈಮ್ ಆಗ್ತಿದೆ. ಎಷ್ಟು? 2 ಗಂಟೆ ಆಗ್ತಿದೆ, 2 1 ಆಗ್ತಿದೆ ಟೈಮ್ ಆಯ್ತು, ಊಟ ಮಾಡಬೇಕು, ಹೋಟ್ಲ್ಗಳಿಲ್ಲ. ಡ್ರಾಪ್ ಅಂತೂ ಯಾರು ಕೊಡಲ್ಲ ಗುರು, ಯಾರು ಕೊಡೋದೇ ಇಲ್ಲ ಡ್ರಾಪು. ಇಲ್ಲಿ ಜಾಸ್ತಿ ಒಂದು ಕ್ಯಾರೆಟು, ಆಲೂಗಡ್ಡೆ ಮತ್ತು ಬೆಳ್ಳುಳ್ಳಿ ಜಾಸ್ತಿ ಬೆಳೀತಾರೆ ಇಲ್ಲಿ. ಇಲ್ಲೇ ಬೆಳೆದಿರೋಂಥ ಕ್ಯಾರೆಟು ಸಕ್ಕತ್ತಾಗಿದೆ ಗುರು, 10 ರೂಪಾಯಿಗೆ 2 ಕೊಟ್ಟರು.
ಸ್ವಿಗ್ಗಿಯವರು ಕೊಟ್ಟರೆ ನಮ್ಮ ಪುಣ್ಯ. ಮ್ಯೂಸಿಯಂ ಬ್ರೋ ಕೊಡ್ತಿಲ್ಲ ಗುರು ಅಲ್ಲಿ. ಮತ್ತು ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಒಂದು ಚರ್ಚ್ ಇದೆ ನೋಡಿ. ಇದು ಒಂದು ದೊಡ್ಡ ಬೆಟ್ಟ, ಈ ಬೆಟ್ಟದ ಮೇಲ್ಗಡೆ ಒಂದು ಚರ್ಚ್ ನೋಡಿ. ಇಲ್ಲೂ ಅಷ್ಟೇ, ಇಲ್ಲಿ ಮೇಲ್ಗಡೆ ಹೋದರೆ ಈ ಬೆಟ್ಟ, ಇದು ಬೆಟ್ಟ, ಈ ಬೆಟ್ಟದ ಮೇಲೆ ವ್ಯವಸಾಯ ಮಾಡ್ತಿದ್ದಾರೆ ಜನ. ಫೈನಲಿ 2 ಕ್ಯಾರೆಟ್ ತಿಂದ್ಬಿಟ್ಟೆ ಗುರು, ಯಾರೂ ಡ್ರಾಪ್ ಕೊಡಲಿಲ್ಲ, ಯಾರು ಕೊಡೋದು ಇಲ್ಲ ಇಲ್ಲಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ನಿಮಗೆ 1 ಲೀಟ್ರು ಮತ್ತು 2 ಲೀಟ್ರು ವಾಟರ್ ಬಾಟ್ಲ್ಗಳು ನಿಮಗೆ ಸಿಗಲ್ಲ, 5 ಲೀಟ್ರ್ ಮಾತ್ರನೇ ಸಿಗೋದು. 5 ಲೀಟ್ರ್ can ಅಲ್ಲಿ ಇಕ್ಕಿದ್ದಾರೆ ನೋಡಿ, ಆ ಥರ ಕ್ಯಾನ್ ತಗೊಂಡು ನೀವು ನಿಮ್ಮ ಬಾಟ್ಲ್ಗಳಿಗೆ ಫಿಲ್ ಮಾಡ್ಕೋಬೇಕು. ಇಲ್ಲಿಂದ ಕರೆಕ್ಟಾಗಿ 6 ಕಿಲೋಮೀಟ್ರ್ ಇದೆ ಗುರು ಕೊಡೈಕೆನಲ್. ಫೈನಲಿ ಬಂದಿರೋದು ಇದೇ ಮ್ಯೂಸಿಯಂ ನೋಡಿ. ಈ ಮ್ಯೂಸಿಯಂಗೋಸ್ಕರ ಅದು ಬಿಟ್ಬಿಟ್ಟು ನಡ್ಕೊ ಬಂದಿದ್ದೀನಿ ನಾನು. ಇವಾಗ ಈ ಮ್ಯೂಸಿಯಮ್ಮಲ್ಲಿ ತುಂಬ ವಿಷಯಗಳಿದ್ದಾವೆ ತಿಳ್ಕೊಳ್ಳೋದು, ಆದ್ದರಿಂದ ಈ ಮ್ಯೂಸಿಯಂ ನೋಡಲೇಬೇಕಂತ ಹೇಳ್ಬಿಟ್ಟು ಅಷ್ಟು ದೂರ ನಡ್ಕೊಂಬಂದಿರೋದು ನಾನು. ನಿಮಗೂ ತೋರಿಸ್ಲೇಬೇಕಂತ ಹೇಳ್ಬಿಟ್ಟು ಏನಾದರೂ ಒಂದು ಒಳ್ಳೇದು ತೋರಿಸ್ಬೇಕಂದ್ರೆ ಕಷ್ಟಪಡಲೇಬೇಕಲ್ವ. ಈ ಇದೇ ಗಾಡಿ ಗುರು, ಆವಾಗಲೇ ಈ ಗಾಡಿ ಅವ್ನು ಬರ್ತಿದ್ದ, ಈ ಹಿಂದೆ ಇರೋ ಗಾಡಿ ಹೊಸ ಗಾಡಿ ಇದು. ಈ ಗಾಡಿ ಅವ್ನು ಬರ್ತಿದ್ದ ಆವಾಗಲೇ ನಾನು ಡ್ರಾಪ್ ಕೇಳಿದೆ, ಡ್ರಾಪೇ ಕೊಡಲಿಲ್ಲ ನಾನು ಮಗ. ಎನ್ನ ಡ್ರಾಪ್ ಹಿಂಗಂತಾನೆ, ಏನು ಮಾಡೋದು? ಈ ಇಲ್ಲಿ ಡ್ರಾಪ್ ಕೊಡಲ್ವೋ ಏನೋ ಏನೋಪ್ಪ. ಇಲ್ಲಿ ಕ್ಯಾಮ್ರಾ ಅಲೋ ಇದ್ದರೆ ಸರಿ, ಇಲ್ಲ ಅಂದರೆ ಕಷ್ಟ ಆಗುತ್ತೆ ಮಾರ್ರೆ. ಅಲ್ಲಿ ನೋಡಿ ವ್ಯೂ ಹೆಂಗಿದೆ ಯಪ್ಪ. ಅಲ್ಲಿ ರೈತರೆಲ್ಲ ವ್ಯವಸಾಯ ಮಾಡ್ತಿದ್ದಾರೆ, ಇಲ್ಲಿ ಗಾಡಿಗಳು ಹೋಗ್ತಿದೆ. ಇದು ನೋಡಿ ಬೆಟ್ಟ ಹೆಂಗಿದೆ, ಒಳ್ಳೆ ಯಾವ ಥರ ಇದೆ ರೋಡು. ಇಲ್ಲ ಅಲ್ಲೊಂದು ಬೆಟ್ಟ, ಹಿಂಗೆ ಈ ರೋಡಿಂದ ಹಂಗೆ ಹೋಗೋದು, ಹಂಗೆ ಸುತ್ತಾಕೊಂಡು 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 ಹೋಗಿ ಅಲ್ಲಿ ಕಾರ್ ಹೋಗ್ತಿದೆ, ವೈಟ್ ಕಲರ್ ಕಾರು. ಹಂಗೆ ಸುತ್ತಾಕೊಂಡು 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 ಸಿಟಿಗೆ ಹೋಗ್ಬಿಡ್ತೀವಿ. ಹೋಗುರು ಫಾಗ್ ಸ್ಟಾರ್ಟ್ ಆಯಿತು. ಅಲ್ಲಿ ನೋಡಿ ಆವಾಗಲೇ ಫಾಗ್ನ ಸುನಾಮಿ ಅಲೆ ಹಂಗೆ ಎದ್ಕೊಂಡು ಈ ಕಡೆ ಬರ್ತಿದೆ. ಯಪ್ಪ, ಇವಾಗಿಂದ ವಿಪರೀತ ಚಳಿ ಆಗತ್ತೆ. ಫಾಗ್ ನೋಡಿ, ಫಾಗ್ನ ಅಲೆ ಹಾಗೆ ಬೀಸ್ಕೊಂಡು ಬರ್ತಿದೆ. ಈ ಮ್ಯೂಸಿಯಮ್ಮ ಇದು ಇಷ್ಟು ಚೆನ್ನಾಗಿ ಮಾಡೋರಲ್ಲ, ಅಲ್ಲ ಹೆಂಗೆ ಹೋಗೋದು ಅಂತಲೇ ಗೊತ್ತಿಲ್ಲ. ಓ ಹೆಂಗಿರ್ಬೇಕು ಮೋಸ್ಟ್ಲಿ. ಒಳಗಡೆ ಮ್ಯೂಸಿಯಂ ಅಂತ ಹಾಕಿದ್ರು, ಒಳಗಡೆ ಮ್ಯೂಸಿಯಂ ಆಗಿದ್ರೆ ಚೆನ್ನಾಗಿರುತ್ತೆ. ಮನೆಗಿನೇ ಇದ್ರೆ ಹೋಗೋದು ಹೊಡೆಸ್ಬಿಡ್ತಾರೆ. ಈ ನನ್ನ ಮಗಂದು ಹಿಂಗಲ್ವಲ್ಲ, ಛೇ ನೋಡಿ ಹಿಂಗಲ್ಲ, ಯಾವುದೋ ತೋಟಕ್ಕೆ ಬಂದ್ಬಿಟ್ಟಿದ್ದೀವಿ, ಹಿಂಗಲ್ಲ.
ಇದೇ ರೋಡಿಂದ ಹೋಗ್ಬೇಕು. ಏನು ಚೆನ್ನಾಗಿದೆ ಗುರು ವೆದರು. ಮ್ಯೂಸಿಯಂಗೆ ಹೋಗ್ತೀನಿ ನಿಜವಾಗ್ಲೂ ಅನ್ನಿಸ್ತೈತೆ ನನಗೆ. ಯಾಕೋ ಯಾರ್ದಾದ್ರೂ ತೋಟಕ್ಕೆ ಹೋಗ್ಬಿಡ್ತೀನೋ ಮ್ಯೂಸಿಯಂಗೆ ಹೋಗ್ತೀನೋ ಗೊತ್ತಾಗ್ತಿಲ್ಲ. ನೋಡಿ ಹೆಂಗಿದೆ ಇಲ್ಲಿಂದ ನೋಡಿ view, correct view. Car pass ಆಯಿತು, ಅಲ್ಲಿಂದ ಬರ್ತವೆ ಹಿಂಗೆ ಸುತ್ತಾಕೊಂಡು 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 ಹಂಗೆ ಮೇಲೆ ಹೋಗ್ತವೆ. ಇದ್ರೊಳಗೆ ಯಾವುದೋ ಫಾಲ್ಸ್ ಇರ್ಬೇಕು ಮೋಸ್ಟ್ಲಿ. ಸೌಂಡ್ ಕೇಳಿಸ್ಕೊಳ್ಳಿ ಹಂಗೆ, ನೀರಿನ ಶಬ್ದ ಇದೆ. ಮತ್ತು ಇದು ಯಾಕೋ ಮ್ಯೂಸಿಯಂ ಥರ ಇಲ್ಲ. ಯಾವ್ದಾದ್ರು ಮನೆಗಿನೆಗೆ ಬಂದ್ಬಿಟ್ಟು ನಾ ರಗ್ಗು ಗಿಗ್ಗು ಎಲ್ಲ ಒಣಗಾಕೋರು, ಅದಕ್ಕೇ ಮನೆಗಿನೆಗೆ ಬಂದ್ಬಿಟ್ನಾ ಅಂತ. ಮ್ಯೂಸಿಯಂ ಆದರೆ ಸರಿ ಹೋಗುತ್ತೆ. ಅಕಸ್ಮಾತು ಯಾವ್ದಾದ್ರು ಮನೆ ಆಗ್ಬಿಟ್ಟು ಇಳ್ದಾಕೊಬಿಟ್ರೆ ನಾನು ಯಾಕಪ್ಪ ಇಲ್ಲಿ ಬಂದಿದ್ಯಾ ಅಂದರೆ ಆನ್ ಆಗಿ ಬರಲ್ಲ, ಓನ್ ಆಗಿ ಬರಲ್ಲ ತಮಿಳಲ್ಲಿ ನನಗೆ. ನಾನು ಅಂದ್ಕೊಂಡಿದ್ದೆ ಯಾರ್ದು ಐಷಾರಾಮಿ ಮನೆ ಒಳಗೆ ನುಗ್ಬಿಟ್ಟಿದ್ದೀನಿ ಅಂತ, ಏನೋ ಉಗ್ದು ಓಡಿಸ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಐಷಾರಾಮಿ ಯಾರ್ದು ಮನೆ ಅಲ್ಲ, ಇದು ಬಂದು ಮ್ಯೂಸಿಯಮ್ಮು. ನನ್ನಿಂದ ಕಾಣಿಸ್ತಿರೋದು ನಿಮಗೆ ಈ ಮ್ಯೂಸಿಯಂ ಬಂದು 102 ವರ್ಷಗಳ ಹಳೆಯ ಮ್ಯೂಸಿಯಂ ಅಂತೆ.